ಕಳೆದ 10 ದಿನಗಳಿಂದ ರಾಜ್ಯದ ಹಲವು ಕಡೆ ಮಳೆಯಾಗ್ತಿದೆ. ಗುಡುಗು ಸಿಡಿಲಿನ ಅಬ್ಬರವೂ ಜೋರಾಗಿದೆ. ಸಿಡಿಲು ಬಡಿದು ಈಗಾಗಲೇ ಜನ ಜಾನುವಾರುಗಳು ಮೃತಪಟ್ಟಿವೆ. ಈ ಅಪಾಯದಿಂದ ಪಾರಾಗಲು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಮಾರ್ಗೋಪಾಯಗಳನ್ನು ಬಿಡುಗಡೆ ಮಾಡಿದ್ದು, ಅವುಗಳನ್ನು ಕಡ್ಡಾಯವಾಗಿ ಪಾಲಿಸಲು ಕೋರಿದೆ. ಸಿಡಿಲು ಗುಡುಗು ಬಂದಾಗ ಬಚಾವಾಗೋದು ಹೇಗೆ ಅಂತ ತೋರಿಸ್ತೀವಿ ನೋಡಿ.
ಕಳೆದ 10 ದಿನಗಳಿಂದ ರಾಜ್ಯದ ಹಲವು ಕಡೆಗಳಲ್ಲಿ ಮುಂಗಾರು ಪೂರ್ವ ಮಳೆಯಾಗ್ತಿದ್ದು, ಗುಡುಗು ಸಿಡಿಲಿನ ಅಬ್ಬರವೂ ಜೋರಾಗಿದೆ. ಸಿಡಿಲು ಬಡಿದು ಈಗಾಗಲೇ ಜನ ಜಾನುವಾರುಗಳು ಮೃತಪಟ್ಟಿವೆ. ಈ ಅಪಾಯದಿಂದ ಪಾರಾಗಲು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರವು ಮಾರ್ಗೋಪಾಯಗಳನ್ನ ಬಿಡುಗಡೆ ಮಾಡಿದ್ದು, ಅವುಗಳನ್ನ ಕಡ್ಡಾಯವಾಗಿ ಪಾಲಿಸಲು ಕೋರಿದೆ. ಗುಡುಗು ಸಿಡಿಲಿನ ಅಬ್ಬರದಿಂದ ತಪ್ಪಿಸಿಕೊಳ್ಳಲು ಏನ್ ಮಾಡಬೇಕು? ಹವಾಮಾನ ಮುನ್ಸೂಚನೆ, ರಾಜ್ಯ ನೈಸರ್ಗಿಕ ವಿಕೋಪ ಉಸ್ತುವಾರಿ ಕೇಂದ್ರದಿಂದ ಬರುವ ಸಂದೇಶಗಳನ್ನ ಗಮನಿಸ್ತಿರಬೇಕು. ಗುಡುಗು ಸಿಡಿಲಿನ ಅಬ್ಬರ ಇರುವಾಗ ಕೃಷಿ ಕ್ಷೇತ್ರದಲ್ಲಿ ಕೆಲಸ ಮಾಡುವುದು ಅಥವಾ ಮನೆಯಿಂದ ಹೊರಗೆ ಹೋಗೋದನ್ನ ತಪ್ಪಿಸಬೇಕು. ಲೋಹದ ತಗಡು ಹೊದಿಸಿರುವ ಮನೆಗಳು ಸುರಕ್ಷಿತವಲ್ಲ. ಕಟ್ಟಡಗಳು, ಕಿಟಕಿ ಮುಚ್ಚಿರುವ ವಾಹನಗಳು ಸುರಕ್ಷಿತ. ಇನ್ನು ಕೆರೆ ಮತ್ತು ನದಿಗಳು ಹಾಗೂ ಇನ್ನಿತರೆ ನೀರಿನ ಮೂಲಗಳಿಂದ ದೂರವಿರಬೇಕು. ವಿದ್ಯುತ್ ಉಪಕರಣ ಹಾಗೂ ವಿದ್ಯುತ್ ಸರಬರಾಜು ಮಾರ್ಗ, ದೂರವಾಣಿ ಸಂಪರ್ಕ, ಮೊಬೈಲ್ ಟವರ್, ಪವನ ವಿದ್ಯುತ್ ಗೋಪುರ ಹಾಗೂ ರೈಲು ಹಳಿಗಳಿಂದ ದೂರವಿರಬೇಕು. ಇನ್ನು ಗುಡುಗು ಸಿಡಿಲಿನ ಎಚ್ಚರಿಕೆ ಇದ್ದಲ್ಲಿ ಪ್ರಯಾಣ ಮುಂದೂಡಬೇಕು. ವಾಹನ ಚಾಲನೆ ಮಾಡ್ತಿದ್ರೆ ತಕ್ಷಣವೇ ನಿಲ್ಲಿಸಿ ಅದರೊಳಗೆ ಆಶ್ರಯ ಪಡೆಯಬೇಕು. ಕಿಟಕಿಗಳನ್ನ ಮುಚ್ಚಿರಬೇಕು. ಇನ್ನು ಮರಗಳು ಮತ್ತು ವಿದ್ಯುತ್ ಲೈನ್ಗಳಿಂದ ದೂರ ವಾಹನ ನಿಲ್ಲಿಸಿರಬೇಕು. ಗುಂಪಿನಲ್ಲಿ ನಿಂತಿದ್ರೆ ಅಂತರ ಕಾಯ್ದುಕೊಳ್ಳಬೇಕು. ಮಳೆ ಬೀಳುತ್ತಿದ್ದಾಗ ಮೊಬೈಲ್ ಫೋನ್ ಬಳಸಬೇಡಿ. ಆಶ್ರಯಕ್ಕೆ ಏನೂ ಸಿಗದೇ ಇದ್ದಾಗ ಎರಡೂ ಕಾಲುಗಳನ್ನ ಜೋಡಿಸಿ ಮಂಡಿಯೂರಿ ಕುಳಿತು ತಲೆಯನ್ನ ಬಗ್ಗಿಸಿ ಕಿವಿಗಳನ್ನ ಮುಚ್ಚಿಕೊಳ್ಬೇಕು. ಮಿಂಚನ್ನ ಆಕರ್ಷಿಸುವ ವಿದ್ಯುತ್, ಟೆಲಿಫೋನ್ ಕಂಬಗಳು, ಮರಗಳ ಕೆಳಗೆ ಆಶ್ರಯ ಪಡೆಯಬಾರದು. ಅರಣ್ಯದಲ್ಲಿದ್ರೆ ಸಣ್ಣ ಹಾಗೂ ಚಿಕ್ಕ ಮರಗಳ ಕೆಳಗೆ ಆಶ್ರಯ ಪಡಿಬೇಕು. ಲೋಹದ ವಸ್ತುಗಳನ್ನ ಬಳಸಬಾರದು. ಇನ್ನು ಬೈಕ್ಗಳ ಬಳಿ ನಿಲ್ಲಬಾರದು. ಮಳೆ ಬೀಳ್ತಿದ್ದಾಗ ಮೊಬೈಲ್ ಫೋನ್ ಬಳಸಬಾರದು. ಕಬ್ಬಿಣದ ಸರಳುಗಳಿರುವ ಛತ್ರಿ ಬಳಸಬಾರದು. ಮಕ್ಕಳು, ವೃದ್ಧರು, ಜಾನುವಾರುಗಳು ಹಾಗೂ ಸಾಕು ಪ್ರಾಣಿಗಳನ್ನ ಸುರಕ್ಷಿತ ಸ್ಥಳದಲ್ಲಿ ಇರಿಸಬೇಕು. ಹಾಗೆ ಸಿಡಿಲು ಬಡಿದಾಗ ಕಟ್ಟಡದ ಕೊಳಾಯಿ ಮತ್ತು ಲೋಹದ ಕೊಳವೆಗಳ ಮೂಲಕ ವಿದ್ಯುತ್ ಹರಿಯುವ ಸಾಧ್ಯತೆ ಉಂಟು. ಆದ್ದರಿಂದ ಅಂತಹ ಸಂದರ್ಭದಲ್ಲಿ ಸ್ನಾನ ಅಥವಾ ಶವರ್ ತೆಗೆದುಕೊಳ್ಳಬಾರದು. ಎಲೆಕ್ಟ್ರಿಕ್ ಉಪಕರಣಗಳಾದ computer, laptop, video game, mobile phone, washing machine, stove ಹಾಗೂ ಇತರೆ ಉಪಕರಣಗಳ ವಿದ್ಯುತ್ ಸಂಪರ್ಕವನ್ನ ಕಡಿತಗೊಳಿಸಬೇಕು.
ಸಿಡಿಲು ಬಡಿದಾಗ ಏನು ಮಾಡಬೇಕು? ಸಿಡಿಲು ಬಡಿದಾಗ 112, 112 ಅಥವಾ 108 ಸಹಾಯವಾಣಿಗೆ ಕರೆ ಮಾಡಬೇಕು. ಸಿಡಿಲು ಬಿದ್ದವರಲ್ಲಿ ವಿದ್ಯುತ್ ಪ್ರವಾಹ ಇರೋದಿಲ್ಲ. ಹೀಗಾಗಿ ಅವರನ್ನ ಮುಟ್ಟೋದ್ರಿಂದ ಅಪಾಯವೇನಿಲ್ಲ ಎಂಬುದು ಗಮನದಲ್ಲಿಟ್ಟುಕೊಳ್ಬೇಕು. ಇನ್ನು ವ್ಯಕ್ತಿಯ ಉಸಿರಾಟ, ಹೃದಯ ಬಡಿತ, ನಾಡಿ ಮಿಡಿತ ಪರೀಕ್ಷಿಸಬೇಕು. ಉಸಿರಾಟವಿದ್ರೆ ತಕ್ಷಣವೇ ಕೃತಕ ಉಸಿರಾಟ ಪ್ರಕ್ರಿಯೆಯನ್ನ ಪ್ರಾರಂಭಿಸಬೇಕು. ಎದೆ ಬಡಿತವು ಕಂಡು ಬರದಿದ್ದಲ್ಲಿ ಕಾರ್ಡಿಯಾಕ್ ಕಂಪ್ರೆಷನ್, ಕಾರ್ಡಿಯೋಪಲ್ಮನರಿ ರೆಸಸಿಟೇಷನ್ ಪ್ರಕ್ರಿಯೆಯನ್ನ ಪ್ರಾರಂಭಿಸಬೇಕು. ಇನ್ನು ವ್ಯಕ್ತಿಯ ಕಣ್ಣಿನ ದೃಷ್ಟಿ, ಕಿವಿ ಕೇಳಿಸುವಿಕೆ ಹಾಗೂ ಮೂಳೆಗಳು ಮುರಿದಿವೆಯೇ ಎಂದು ಪರೀಕ್ಷಿಸಬೇಕು. ಇನ್ನು ಸಿಡಿಲಿನ ಹೊಡೆತಕ್ಕೆ ಒಳಗಾದ ವ್ಯಕ್ತಿಯು ಅಪಾಯಕಾರಿ ಸ್ಥಳದಲ್ಲಿದ್ರೆ ತಕ್ಷಣವೇ ಅವರನ್ನ ಸೂಕ್ತ ಸ್ಥಳಕ್ಕೆ ಸಾಗಿಸಬೇಕು. ನಂತರ ಆಸ್ಪತ್ರೆಗೆ ಕರೆದೊಯ್ಯಬೇಕು. News desk, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.